Samskruthi Adithyalokesh YouTube ಚಾನೆಲ್ನ ಸಮಸ್ತ ಕೇಳುಗರಿಗೆ ನಾನು ನಿಮ್ಮವನೇ ಆದಂಥ ಚಂದ್ರಶೇಖರ್ ಮಾಡುವ ನಮಸ್ಕಾರಗಳು. ಇದು ಬಹುಶಃ ಹದಿಮೂರನೇ ಎಪಿಸೋಡ್ ಇರಬೇಕು ಅಂತ ಅನ್ಕೊಂಡಿದ್ದೀನಿ ನಂದು. ಇದುವರೆಗೆ ಕಳೆದ ಹನ್ನೆರಡು ಎಪಿಸೋಡ್ಗಳಲ್ಲೂ ತಾವು ನನ್ನ ಜೊತೆ ಸಹಕರಿಸಿದ್ದೀರಿ, ನನ್ನ ಮಾತುಗಳನ್ನ ಕೇಳಿಸ್ಕೊಂಡಿದ್ದೀರಿ. ಕೇಳಿಸ್ಕೊಂಡ ನಂತರ ಕೆಲವರು ಅದಕ್ಕೆ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ದಾರೆ. ಕೆಲವರು ಪ್ರತಿಕ್ರಿಯೆ ಏನು ಅಂತಂದ್ರೆ, ನೀವು ಪ್ರತಿ ಸೋಮವಾರ ನಿಮ್ಮ ಸಂಚಿಕೆಗಳನ್ನ ಬಿಡುಗಡೆ ಮಾಡ್ತೀರಿ ಬೆಳಿಗ್ಗೆ. ಸೊ ನಾವು ಸಾಮಾನ್ಯವಾಗಿ ಸೋಮವಾರ ಆಫೀಸ್ಗೆ ಹೋಗೋದು ಮತ್ತೊಂದು ಮಗದೊಂದು ಅದರಲ್ಲಿ ಬ್ಯುಸಿ ಇರ್ತೀವಿ. ಅದಕ್ಕೆ ಬದಲು ನೀವು ಸಂಡೇ, ಭಾನುವಾರ ನಾವು ಫ್ರೀ ಇರ್ತೀವಿ, ಸಂಡೇ ನೀವು ಯಾಕೆ ಮಾಡಬಾರದು ಅನ್ನೋ ಒಂದು ಮಾತನ್ನು ಕೂಡ, ಸಲಹೆ ಕೂಡ ಕೊಟ್ಟಿದ್ದಾರೆ. ನಾನು ಯೋಚನೆ ಮಾಡಿದಾಗ ನಿಜ ಅನ್ನಿಸ್ತು. ಯಾಕಂದ್ರೆ ಸೋಮವಾರ ತಮ್ಮ ತಮ್ಮ ಕೆಲಸಗಳಲ್ಲಿ ಎಲ್ಲರೂ ಬೆಳಗಿನ ಜಾವ ಬ್ಯುಸಿ ಇರ್ತಾರೆ, ತೆಗೆದು ಓಪನ್ ಮಾಡ್ತಾರೆ, ಓ ಚಂದ್ರಶೇಖರ್ ಅವ್ರದ ರಾತ್ರಿ ಬಂದು ನೋಡೋಣ, ಸಂಜೆ ನೋಡೋಣ ಅಂತ ಹೇಳಿ ತಳ್ಳು ಹಾಕೋದೇ ಜಾಸ್ತಿ ಅನ್ಸುತ್ತೆ. ಸೊ ಹೀಗಾಗಿ ಪ್ರತಿ ಭಾನುವಾರ ಇನ್ನು ಮುಂದೆ ಈ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನೆಲ್ನಲ್ಲಿ ನನ್ನ ಸಂಚಿಕೆಗಳು ಮುಂದುವರಿತವೆ ಅಂತ ಹೇಳ್ತಾ, ಕಳೆದ ಎರಡು ಮೂರು ಸಂಚಿಕೆಗಳಿಂದ ನಾವು ಬರೀ ಅರಿಷಡ್ ವರ್ಗದ ಎರಡನೆಯ ಎರಡನೇದಾದ ಕ್ರೋಧ, ಕಾಮ ಕ್ರೋಧ, ಅದರ ಬಗ್ಗೆನೆ ಒಂದು ಎರಡು ಮೂರು ಎಪಿಸೋಡ್ಗಳು ಸಾಮಾನ್ಯವಾಗಿ ನಾವು ಮಾತನಾಡಿದ್ವಿ ಅಂತ ಕಾಣಿಸುತ್ತೆ. ಯಾಕಂತಂದ್ರೆ ಈ ಷಡ್ವರ್ಗಗಳಲ್ಲಿ ಎಲ್ಲವೂ ಮುಖ್ಯನೇ ಅಥವಾ ಎಲ್ಲವೂ ಅಮುಖ್ಯವೇ. ಆದ್ರೂ ಈ ಕ್ರೋಧ ಅನ್ನೋದಿದೆಯಲ್ಲ, ಇದು ಎಲ್ಲದಕ್ಕೂ ಮೂಲ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಕೋಪ ಬರೆಸ್ಕೊಳ್ಳೋದು ಸುಲಭ, ಕೋಪ ಮಾಡ್ಕೊಳ್ಳೋದು ಸುಲಭ, ಆದ್ರೆ ಅದನ್ನ ನಿಯಂತ್ರಿಸೋದಿದೆಯಲ್ಲ, ಅದು ಅತ್ಯಂತ ಕಠಿಣವಾದ ಕೆಲಸ. ಕೋಪ ಇಂಥದ್ದಕ್ಕೆ ಬರಬೇಕು ಅಂತೇನಿಲ್ಲ, ಸಣ್ಣ ಸಣ್ಣ ವಿಚಾರಗಳಿಗೂ ನಾವು ಕೋಪವನ್ನು ಮಾಡ್ಕೊಳ್ತೀವಿ. ಕೋಪದ ಕೈಗೆ ನಮ್ಮ ಬುದ್ಧಿಯನ್ನ ಕೊಡ್ತೀವಿ. ಅದರ ತೆಕ್ಕೆಗೆ ನಾವು ಹೋಗ್ದೇನೆ, ಅರಿಷಡ್ ವರ್ಗಗಳ ತೆಕ್ಕೆಗೆ ನಾವು ಹೋಗ್ದೇನೆ, ನಮ್ಮ ಅಂಕೆಯಲ್ಲಿ ಅರಿಷಡ್ ವರ್ಗಗಳನ್ನ ಇಟ್ಕೊಂಡ್ರೆ ಜೀವನ ಸುಗಮವಾಗಿ ಸಾಗತ್ತೆ ಅನ್ನೋದು ಬಲ್ಲವರ ಮಾತು. ಯಾಕಂತಂದ್ರೆ ಕೋಪ ಇತ್ತೀಚಿನ ದಿನಗಳಲ್ಲಿ ಒಂದು ರೀತಿಯ ಆರ್ಡರ್ ಆಫ್ the day ಅಂತಾರಲ್ಲ, ಜನಸಾಮಾನ್ಯರಿಗೆ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ, ಅದರಲ್ಲೂ ನಗರ ಪ್ರದೇಶಗಳಲ್ಲಿ ವಾಸ ಮಾಡುವಂತ ಜನಗಳಿಗೆ ದಿನದಲ್ಲಿ ಅನೇಕ ಬಾರಿ ಕೋಪ ತರಿಸುವಂತ, ಕೋಪ ಬರಿಸುವಂತ ಪ್ರಸಂಗಗಳು ಉದ್ಭವ ಆಗ್ತವೆ. ಉದಾಹರಣೆಗೆ ಒಬ್ಬ ವೆಹಿಕಲ್ ಡ್ರೈವ್ ಮಾಡ್ಕೊಂಡು ಹೋಗ್ತಿರ್ತಾನೆ. ಮೈಸೂರು, ಬೆಂಗಳೂರು ಅಂತ ಮಹಾನಗರಗಳಲ್ಲಿ ಯಾವಾಗ ಯಾರು ಹೇಗೆ ತಿರುಗ್ತಾರೋ ಹೇಗೆ ಬರ್ತಾರೋ ಗೊತ್ತಾಗಲ್ಲ. ಅಂತ ಸಂದರ್ಭಗಳಲ್ಲಿ ನಮಗೆ ಸಿಟ್ಟು ಬರುತ್ತೆ ಸಹಜವಾಗಿ, ಆದ್ರೆ ನಾವು ಅದನ್ನು ತೋರಿಸ್ಕೊಳಕ್ ಆಗಲ್ಲ. ಪ್ರತಿ ಬಾರಿಯೂ ಪ್ರತಿ ಈ ರೀತಿಯ ಸಂದರ್ಭದಲ್ಲಿಯೂ ನಾವು ಕೋಪ ತೋರಿಸ್ಕೊಂಡು, ಕೋಪ ಪ್ರದರ್ಶನ ಮಾಡ್ಕೊಂಡು, ಜಗಳ ಮಾಡ್ಕೊಂಡು ಕುಳಿತರೆ ನಮ್ಮ ಜೀವನದ ಅರ್ಧ ಆಯಸ್ಸು ಅದರಲ್ಲೇ ಕಳೆದು ಹೋಗ್ಬಿಡುತ್ತೆ. ಈ ಕೋಪ ಅನೇಕ ಸರ್ತಿ ನಮ್ಮ ಮಾನಸಿಕ ಒತ್ತಡದಿಂದ ಉಂಟಾಗುವಂಥದ್ದು. ನಮ್ಮ ಈಡೇರದ ಬಯಕೆಗಳು, ನಮ್ಮ ಚಿಂತೆಗಳು, ನಮ್ಮ ಆಸೆಗಳು, ನಮ್ಮ ಬಯಕೆಗಳು ಯಾವಾಗ ಇವು ಈಡೇರೋದಿಲ್ವೋ ಆಗ ಸಹಜವಾಗೇ ನಾವು ಕೋಪಕ್ಕೊಳಗಾಗ್ತೀವಿ, ಉದ್ವೇಗಕ್ಕೊಳಗಾಗ್ತೀವಿ. ಚಿಂತೆ ಇಲ್ಲದಿರೋ ಮನುಷ್ಯ ಇವತ್ತು ಯಾರು ಇಲ್ಲ. ಚಿಂತೆ ಜೊಡನೆ ಮಲ್ಕೊಂಡು ಚಿಂತೆ ಜೊತೆಲೇ ಹೇಳುವಂತ ಪರಿಪಾಠ ಇವತ್ತು ನಮ್ಮದಾಗಿದೆ. ಚಿಂತೆ ಬಗ್ಗೆ ಒಂದು ಸಣ್ಣ ಕವನವನ್ನ ನಾನು ಓದಿದ್ರೆ ಸೂಕ್ತ ಅಂತ ಅನ್ಸುತ್ತಿದು ಚಿಂತೆ ಬಗ್ಗೆ. ಬಹುಶಃ ಇದು ಪುರಂದರದಾಸರು ಕೀರ್ತನೆ, ಇದು ಅವರ ಒಂದು ಪದ್ಯ. ಅವ್ರು ಹೇಳ್ತಾರೆ, ಎಂತಾದರೂ ಚಿಂತೆ ಬಿಡದು ನಿಶ್ಚಿಂತರಾದವರು ಆದವರ ನಾನೊಬ್ಬರನು ಕಾಣೆ. ಎಂತಾದರೂ ಚಿಂತೆ ಬಿಡದು ನಿಶ್ಚಿಂತರಾದವರ ನಾನೊಬ್ಬರನು ಕಾಣೆ. ಬ್ರಹ್ಮನಿಗೆ ಶಿರವೊಂದು ಭಿನ್ನವಾದ ಚಿಂತೆ, ರಕ್ಕಸರ ಗುರುವಿಗೆ ಕಣ್ಣಿಲ್ಲದ ಚಿಂತೆ, ಮನ್ಮಥಗೆ ತನು ಸುಟ್ಟು ಭಸ್ಮವಾದ ಚಿಂತೆ, ಮುಕ್ಕಣ್ಣ ಶಿವನಿಗೆ ತಿರುದುಂಬ ಚಿಂತೆ, ಧರ್ಮನಿಷ್ಠರಿಗೆ ಸುಖದೊಳಿರುವ ಚಿಂತೆ, ದುಷ್ಕರ್ಮಿಗಳಿಗೆ ಪರರ ಕೆಡಿಸುವ ಚಿಂತೆ, ತಮ್ಮ ಅರ್ಜುನಗೆ ವೈರಿಯ ಕೊಲ್ಲುವ ಚಿಂತೆ, ಅಣ್ಣ ಭೀಮನಿಗೆ ಅನ್ನ ಸಾಲದ ಚಿಂತೆ, ಭಕ್ತರಿಗೆ ಗುರುವಿನಲ್ಲಿ ಮುಕ್ತಿ ಪಡೆಯುವ ಚಿಂತೆ, ಮುಕ್ತರಿಗೆ ಅನುಕ್ಷಣವು ಹರಿದರ್ಶನದ ಚಿಂತೆ, ಯುಕ್ತಿ ಬಲ್ಲವರಿಗೆ ತತ್ವ ಹೇಳುವ ಚಿಂತೆ, ಶಕ್ತ ಪುರಂದರ ವಿಠಲ ಎಂಬ ಸಲಹುವ ಚಿಂತೆ. ಸೊ ಹೀಗಾಗಿ ಪ್ರತಿಯೊಬ್ಬರಿಗೂ ದೇವಾನು ದೇವತೆಗಳಿಂದ ಹಿಡಿದು ಪುರಾಣ ಪುರುಷರಿಂದ ಹಿಡಿದು ಇವತ್ತಿನ ತನಕ ಎಲ್ಲರಿಗೂ ಈ ಚಿಂತೆ ಅನ್ನೋದು ಬಿಡದೆ ನಮ್ಮನ್ನು ಕಾಡುವಂಥದ್ದು. ಸೊ ಈ ಚಿಂತೆಯಿಂದ ಆಚೆ ಬರೋದಕ್ಕೆ ಕಷ್ಟ ಅಂತ ಏನೂ ಅಲ್ಲ, ಆದ್ರೆ ಅದನ್ನು ನಾವು ಹೇಗೆ ದೂರ ಪಡಿಸ್ಕೋಬೇಕು, ಚಿಂತೆಯಿಂದ ಹೇಗೆ ಮುಕ್ತರಾಗಬೇಕು ಅನ್ನೋದನ್ನ ತಿಳ್ಕೋಬೇಕಷ್ಟೇನೇನೆ. ಯಾಕಂತಂದ್ರೆ ಮನುಷ್ಯನಿಗೆ ಹೆಚ್ಚು ಕಮ್ಮಿ ಐವತ್ತು ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಕಾಯಿಲೆಗಳು ಉತ್ಪನ್ನ ಆಗೋದೇ ಮಾನಸಿಕ ಒತ್ತಡದಿಂದ, ಸ್ಟ್ರೆಸ್ ಇಂದ. ಅದಕ್ಕೆ ಇವತ್ತು ಆಧ್ಯಾತ್ಮದಲ್ಲೋ ಮತ್ತೊಂದರಲ್ಲೋ ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅಂತಾನೆ ಒಂದು ಸಬ್ಜೆಕ್ಟ್ ಅನ್ನು ಇವತ್ತು ಇಂಟ್ರೊಡ್ಯೂಸ್ ಮಾಡ್ಬಿಟ್ಟಿದ್ದಾರೆ. ಈವನ್ ಇಂಡಸ್ಟ್ರಿಯಲ್ ಸೈಕಾಲಜಿಲಿ ಕೂಡ ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡೋದು, ಅದನ್ನ ಹೇಗೆ ಅದನ್ನ ಮ್ಯಾನೇಜ್ ಮಾಡೋದು, ಅದ್ರ ಜೊತೆ ಹೇಗೆ ವ್ಯವಹರಿಸೋದು, ಅದನ್ನ ಹೇಗೆ ಆ ಸ್ಟ್ರೆಸ್ ಅನ್ನ ಒಂದು ತಹಬಂದಿಗೆ ತರೋದು ಅನ್ನೋದು ಇವತ್ತು ಒಂದು ಅತ್ಯಂತ ಚರ್ಚಿತವಾದಂತ ಒಂದು ವಿಷಯ ಆಗಿ ನಮ್ಮ ಮುಂದೆ ಇದೆ. ಯಾಕಂತಂದ್ರೆ ಈ ಕೋಪನೋ ಮಾನಸಿಕ ಒತ್ತಡನೋ ಇವು ಬಂದಾಗ ನಮ್ಮ ದೇಹದಲ್ಲಿ ಅನೇಕ ಬದಲಾವಣೆಗಳು ಉಂಟಾಗ್ತವೆ, ಅನೇಕ ಏರುಪೇರುಗಳು ಉಂಟಾಗ್ತವೆ. ಆ ಬಹುಶಃ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಎರಡು ಅತ್ಯಂತ ಪ್ರಮುಖವಾದ ಹಾರ್ಮೋನ್ಗಳು ಅಡ್ರಿನಲಿನ್ ಮತ್ತೆ ಕಾರ್ಟಿಸೋಲ್ ಅಂತ. ಇವೆರಡು ಹಾರ್ಮೋನ್ಗಳು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತವೆ. ಆದರೆ ಕೋಪದ ಭರದಲ್ಲಿ ನಾವು ತೀವ್ರವಾಗಿ ಅತೀವವಾಗಿ ಕೋಪಗೊಂಡಾಗ ಈ ಎರಡು ಚೋದಕ ಗ್ರಂಥಿಗಳೇನಿದಾವೆ, ಹಾರ್ಮೋನ್ಸ್ ಏನಿದಾವೆ, ತುಂಬಾ ಜಾಸ್ತಿ ಅದನ್ನ ಸೆಕ್ರೇಟ್ ಮಾಡ್ತವೆ, ಸ್ರವಿಸ್ತವೆ ಆ ಹಾರ್ಮೋನ್ಗಳನ್ನ, ಅಡ್ರಿನಲಿನ್ ಮತ್ತೆ ಕಾರ್ಟಿಸೋಲ್ನ. ಈ ಎರಡೂ ಹಾರ್ಮೋನ್ಗಳು ಪ್ರೊಡಕ್ಷನ್ ಜಾಸ್ತಿ ಆದಾಗ, ಉತ್ಪತ್ತಿ ಜಾಸ್ತಿ ಆದಾಗ ದೇಹದಲ್ಲಿ ಅನೇಕ ಏರುಪೇರುಗಳು ಸಂಭವಿಸ್ತವೆ. ಅದರಲ್ಲಿ ಬಹುಮುಖ್ಯವಾಗಿ ಹೃದಯದ ಬಡಿತ ಜಾಸ್ತಿ ಆಗುತ್ತೆ. ಎಲ್ಲಿವರೆಗೆ ಜಾಸ್ತಿ ಆಗುತ್ತೆ ಅಂತಂದ್ರೆ, ನಾವು ಕೋಪಗೊಂಡಾಗ ಅಥವಾ ನಾವು ಮಾನಸಿಕ ಒತ್ತಡಕ್ಕೆ ಒಳಗಾದಾಗ ಒಂದು ನಿಮಿಷಕ್ಕೆ ನೂರ ಎಂಬತ್ತರಿಂದ ಇನ್ನೂರು ಬಾರಿ ನಮ್ಮ ಹೃದಯ ಬಡಿತ ಬಡಿಯೋಕ್ ಶುರು ಮಾಡುತ್ತೆ. ಸಹಜವಾಗಿ ನಾವು ನಾರ್ಮಲ್ ಆಗಿರುವಾಗ, ಸಹಜ ಕ್ರಿಯೆಯಲ್ಲಿರುವಾಗ, ನಾವು ಶಾಂತರಾಗಿದ್ದಾಗ ಅದು ಅರವತ್ತರಿಂದ ನೂರರವರೆಗೂ ಹೃದಯ ಬಡಿತ ಆಗಬೇಕು. ಅದು ಆರೋಗ್ಯಕರವಾದ ಲಕ್ಷಣ. ಆದರೆ ಅದು ಅರವತ್ತು ನೂರದು ಹೋಗಿ ನೂರ ಎಂಬತ್ತು ಇನ್ನೂರು ಈ ಹಂತಕ್ಕೆ ತಲುಪಿದಾಗ ಅದು ಹೃದಯಕ್ಕೆ ಘಾಸಿಗೊಳಿಸುವಂಥದ್ದು ಮತ್ತು ನಮ್ಮ ರಕ್ತದ ಒತ್ತಡ ಕೂಡ ಅದಕ್ಕೆ ಜಾಸ್ತಿ ಆಗುತ್ತೆ. ಸಾಮಾನ್ಯವಾಗಿ ನೂರ ಇಪ್ಪತ್ತು ನೂರ ನೂರಿಪ್ಪತ್ತು ಎಂಬತ್ತು ಇವತ್ತು ನಾರ್ಮಲ್ ರಕ್ತದ ಒತ್ತಡ, ನಾರ್ಮಲ್ ಬಿ ಪಿ ಅಂತ ಅನ್ಕೊಂಡು ನಮಗೆ ಸಿಟ್ಟಿನ ಭರದಲ್ಲಿ ಕ್ರೋಧಗೊಂಡಾಗ, ಕೋಪಗೊಂಡಾಗ ಅದು ನೂರ ಮೂವತ್ತು ಅಥವಾ ನೂರ ಎಂಬತ್ತು ಈ ರೇಂಜ್ನಲ್ಲಿ ಅದು B P high B P ಆಗಿ ಪರಿವರ್ತನೆ ಆಗುತ್ತೆ.
ಅದಾದಾಗ ದೇಹದಲ್ಲಿ ಅನೇಕ ಏರುಪೇರುಗಳು ಉಂಟಾಗ್ತವೆ. ಹೃದಯದ ಬಡಿತ ಜಾಸ್ತಿ ಆಗುತ್ತೆ, ರಕ್ತದೊತ್ತಡ ಜಾಸ್ತಿ ಆಗುತ್ತೆ. ನಾವು ಉಸಿರಾಟದ ಕ್ರಿಯೆ ಮೇಲೂ ಕೂಡ ಅದು ತನ್ನ ಪರಿಣಾಮವನ್ನ ಬೀರುತ್ತೆ. ಸಹಜವಾಗಿ ನಾವು ನೀವು ಎಲ್ಲ ನೆಮ್ಮದಿಯಿಂದಿರುವಾಗ, ಶಾಂತ ಚಿತ್ತದಿಂದಿರುವಾಗ ನಿಮಿಷಕ್ಕೆ ಒಂದು ಹದಿನೈದರಿಂದ ಹದಿನೇಳು ಬಾರಿ ಅಥವಾ ಇಪ್ಪತ್ತು ಮ್ಯಾಕ್ಸಿಮಮ್ ಅಂದ್ಕೊಂಡು ಹದಿನೈದರಿಂದ ಇಪ್ಪತ್ತು ಬಾರಿ ನಾವು ಉಸಿರನ್ನ ತಗೋತೀವಿ, ಉಸಿರನ್ನ ಬಿಡ್ತೀವಿ. ಒಂದು ಆವರ್ತ ಇಪ್ಪತ್ತು ಬಾರಿ ಆಗುತ್ತೆ, ಹದಿನೈದರಿಂದ ಇಪ್ಪತ್ತು ಬಾರಿ ಆಗುತ್ತೆ. ಆದರೆ ಕೋಪಗೊಂಡಾಗ ನಮ್ಮ ಉಸಿರಾಟದ ಮೇಲೆ ಕೂಡ ಅದು ಪರಿಣಾಮ ಬೀರುತ್ತೆ. ಅದು ಹದಿನೈದರಿಂದ ಇಪ್ಪತ್ತು ಬಾರಿಗೆ ಬದಲಾಗಿ ಅದು ನಲವತ್ತು ಐವತ್ತರವರೆಗೆ ಮುಟ್ಟುತ್ತೆ ಉಸಿರಾಟ. ತಮಗೆ ಅನುಭವ ಆಗುತ್ತೆ, ನಾವು ಸಿಟ್ಟು ಬಂದಾಗ ಏದುಸಿರು ಬಿಡ್ತೀವಿ, ಜಾಸ್ತಿ ಉಸಿರು ತಗೊಳ್ಬೇಕಾಗತ್ತೆ, ಆಗ ಆಮ್ಲಜನಕದ ಕೊರತೆ ಆಗುತ್ತೆ. ಆಮ್ಲಜನಕದ ಕೊರತೆ ಆದಾಗ ಅದರ ನೇರ ಪರಿಣಾಮ ನಮ್ಮ ಹೃದಯದ ಮೇಲೆ ಬೀಳುತ್ತೆ ಅಂತ. ಇಲ್ಲಿ ಉಸಿರಾಟದ ಪ್ರಕ್ರಿಯೆ ಯಾಕೆ ತುಂಬಾ ಮುಖ್ಯ ಆಗತ್ತೆ ಅಂತಂದ್ರೆ, ನಮ್ಮ ಜೀವಿತ ಅವಧಿ ನಿಂತಿರೋದೇ ನಮ್ಮ ಉಸಿರಾಟದ ಕ್ರಿಯೆಯ ಮೇಲೆ. ಆ ಉದಾಹರಣೆಗೆ ನಾವು ಮನುಷ್ಯರು ಹದಿನೈದರಿಂದ ಇಪ್ಪತ್ತು ಬಾರಿ ನಾವು ನಿಮಿಷಕ್ಕೆ ಉಸಿರಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಆಯಸ್ಸು ಇವತ್ತು ಇಂಡಿಯನ್ ಆವರೇಜ್ ಏಜ್ ಅಂತ ಏನ್ ಕರಿತೀವಿ ಅದು ಎಪ್ಪತ್ತೊಂದು ಇಂಡಿಯನ್ ಆವರೇಜ್ ಏಜ್. ಬಹುಶಃ ಸಾವಿರದ ಒಂಬೈನೂರ ಐವತ್ತು ಆ ದಶಕದಲ್ಲಿ ಮನುಷ್ಯನ ಜೀವಿತಾವಧಿ ಐವತ್ತೈದರಿಂದ ಅರವತ್ತಿತ್ತು. ಇವತ್ತು ಎಪ್ಪತ್ತೊಂದಾಗಿದೆ. ಎಪ್ಪತ್ತೊಂದು ಏನಕ್ಕಾಗಿದೆ ಅಂತಂದ್ರೆ ಮೆಡಿಕಲ್ ರಿಸರ್ಚು ಮತ್ತೆ ಮೆಡಿಕಲ್ ಫೆಸಿಲಿಟೀಸು ಮನುಷ್ಯನಿಗೆ ಅಷ್ಟೇ ಚೆನ್ನಾಗಿ ದೊರಕ್ತಾ ಇದೆ. ನಮ್ಮನ್ನ ಈ ಫಾರ್ಮಸ್ಯೂಟಿಕಲ್ ಕಂಪನೀಸ್ ಏನಿದೆ ಅದು ಯಾರನ್ನೂ ಸಾಯೋದಕ್ಕೆ ಬಿಡೋದಿಲ್ಲ. ಮನುಷ್ಯ ಸತ್ತ ಅಂದ್ರೆ ಕಂಪನಿಗಳು ಸತ್ತೋಗ್ತವೆ, ಅವು ಮುಚ್ಚೋಗ್ತವೆ. ತಮ್ಮ ಉಳಿವಿಕೆಗಾಗಿ ಅವರು ಮನುಷ್ಯರನ್ನ ಉಳಿಸಲೇಬೇಕಾಗಿದೆ. ಮನುಷ್ಯನ ಉಳಿಸ್ಬೇಕು ಅಂತಂದ್ರೆ ನಾನಾ ತರದ ಔಷಧಿಗಳು ಮಾರ್ಕೆಟ್ಗೆ ಬರ್ತವೆ. ನಾನಾ ತರದ ಔಷಧಿಗಳನ್ನ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ವಿಂಗ್ ಏನಿದೆ ಅದು ಪ್ರತಿ ದಿನ ಪ್ರತಿ ಪ್ರತಿ ದಿನ ಅದರ ಹಿಂದೆ ಬಿದ್ದು ಹೇಗೆ ಮನುಷ್ಯನ ಈ ಹೊಸ ಹೊಸ ಕಾಯಿಲೆಗಳಿಂದ ಪಾರು ಮಾಡಬಹುದು ಅನ್ನೋದೇ ಅದೊಂದು ದೊಡ್ಡ ವಿಂಗ್ ಅದು. ಸೊ ಹೀಗಾಗಿ ಇವತ್ತಿನ ಇವತ್ತು ಮನುಷ್ಯನ ಸರಾಸರಿ ಆಯಸ್ಸು ಭಾರತದಲ್ಲಿ ಎಪ್ಪತ್ತೊಂದು ಅಂತಾಗಿದೆ. ಅದರಲ್ಲೂ ನಮ್ಮ ಭಾರತದ ಈ ಜಮ್ಮು ಕಾಶ್ಮೀರ ಪ್ರದೇಶ ಏನಿದೆ ಅಲ್ಲಿ ಸರಾಸರಿ ಆಯಸ್ಸು ಎಪ್ಪತ್ನಾಲ್ಕು. ಕೇರಳ ರಾಜ್ಯಕ್ಕೆ ಬಂದ್ರೆ ಅಲ್ಲಿಯ ಸರಾಸರಿ ಆಯಸ್ಸು ಎಪ್ಪತ್ತ್ ಮೂರು. ನಮ್ಮ ಕರ್ನಾಟಕದಲ್ಲಿ ಅದು ಎಪ್ಪತ್ತಿದೆ. ಈ ಎಪ್ಪತ್ನಾಲ್ಕು, ಎಪ್ಪತ್ಮೂರು, ಎಪ್ಪತ್ತು ಯಾವ ಆಧಾರದ ಮೇಲೆ ನಿಂತಿದೆ, ಹೇಗೆ ಇದನ್ನ ನಿರ್ಧಾರ ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಜಮ್ಮು ಕಾಶ್ಮೀರಲ್ಲಿ ಮತ್ತು ಕೇರಳದಲ್ಲಿ ಪ್ರಕೃತಿ, ಹಸಿರು, ಅಲ್ಲಿಯ ಆಮ್ಲಜನಕ, ಇದರ ಮೇಲೆ ಮನುಷ್ಯನಿಗೆ ಎಷ್ಟು ಆಮ್ಲಜನಕದ ಇದಿರುತ್ತೋ, ಜಾಸ್ತಿ ಇರುತ್ತೋ, ಆಮ್ಲಜನಕದ ಅಂಶ ಜಾಸ್ತಿ ಇರುತ್ತೋ ಗಾಳಿಯಲ್ಲಿ, ಅಷ್ಟು ಅವನು ಆರೋಗ್ಯಕರವಾಗಿ ಜೀವನ ಮಾಡ್ತಾನೆ ಅಂತ. ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ಡೆಲ್ಲಿನಲ್ಲಿ ಅತ್ಯಂತ ಕೊರತೆ ಅಂತಂದ್ರೆ ಆಮ್ಲಜನಕದ್ದೇ. ಅಲ್ಲಿ ಏರ್ ಇಂಡೆಕ್ಸ್ ಕ್ವಾಲಿಟಿ ಅಂತ ಇದೆ, ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ, ಎ ಕ್ಯೂ ಐ ಅಂತ, ಏರ್ ಕ್ವಾಲಿಟಿ ಇಂಡೆಕ್ಸ್ ಅಂತ ಇದೆ. ಅದು ಅತ್ಯಂತ ಕೆಳದರ್ಜೆಯ ಇಂಡೆಕ್ಸ್ ಅಲ್ಲಿ ಇದೆ. ಗಾಳಿಯ ಗುಣಮಟ್ಟದ ಸೂಚ್ಯಂಕ ಅಂತ ಕರಿತೀವಿ ಅದಕ್ಕೆ. ಅಲ್ಲಿ ಅದು ನಾನೂರಿಂದ ನಾನೂರ ಐವತ್ತಿದೆ. ಹಾಗೆ ನೋಡಿದ್ರೆ ಮೈಸೂರಿನ ನಾವು ಅತ್ಯಂತ ಪುಣ್ಯವಂತರು. ಯಾಕೆಂತಂದ್ರೆ ಇವತ್ತು ಕರ್ನಾಟಕದಲ್ಲಿ ನಂಬರ್ ಒನ್ ಆರೋಗ್ಯಕರವಾದ ಗಾಳಿ, ಆಮ್ಲಜನಕದ ಹೆಚ್ಚು ಅಂಶ ಇದೆ, ಅದು ಚೆನ್ನಾಗಿದೆ, ಆರೋಗ್ಯಕರವಾದ ನಗರ ಅಂತ ಹೇಳಿದ್ರೆ ಅದು ಮೈಸೂರು ನಗರ. ಇಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ ಏನಿದೆ ಝೀರೋ ಇಂದ ಐವತ್ತಿದೆ ಇಲ್ಲಿ. ಸೊ ಅಷ್ಟು ಪಲ್ಯೂಟ್ ಆಗಿಲ್ಲ, ಅಷ್ಟು ಕಲುಷಿತ ಆಗಿಲ್ಲ ಗಾಳಿ. ಅಲ್ಲಿ ನಾನೂರಿಂದ ನಾನೂರ ಐವತ್ತಿದೆ ಡೆಲ್ಲಿಯಲ್ಲಿ. ಬಟ್ ನಮ್ಮ ಮೈಸೂರಿನಲ್ಲಿ ಅದು ಝೀರೋ ಇಂದ ಐವತ್ತರವರೆಗಿದೆ. ಅಂದ್ರೆ ಅತ್ಯುತ್ತಮವಾದ ಗಾಳಿಯನ್ನ ನಾವು ಸೇವಿಸ್ತಿದೀವಿ ಅಂತ. ಹಾಗೆ ಜಮ್ಮು ಕಾಶ್ಮೀರಲ್ಲೂ ಅಷ್ಟೇನೇನೆ, ಕೇರಳದಲ್ಲೂ ಅಷ್ಟೇನೇನೆ. ತೀರಾ ಕಡಿಮೆ ಜೀವಿತಾವಧಿ ಭಾರತದಲ್ಲಿ ಅಂತಂದ್ರೆ ಮಧ್ಯಪ್ರದೇಶ ಮತ್ತು ಒರಿಸ್ಸಾ. ಇವಲ್ಲಿ ಬಹುಶಃ ಅರವತ್ಮೂರು ಅರವತ್ನಾಲ್ಕರ ಆಸುಪಾಸಿನಲ್ಲಿ ಅಲ್ಲಿ ಜೀವಿತಾವಧಿ ಇದೆ. ಅಂದ್ರೆ ನಮ್ಮ ಜೀವಿತ ಅವಧಿಗೂ ನಾವು ಉಸಿರಾಟದ ಪ್ರಕ್ರಿಯೆಗೂ ನೇರ ನೇರ ಸಂಬಂಧ ಇದೆ. ಹಾಗಾಗಿ ಜನರಲ್ ಆಗಿ ಮಾತಾಡೋದು ಅಂತ ಹೇಳಿದ್ರೆ ತಮಗೂ ಗೊತ್ತಿದೆ ಅದ್ರ ಬಗ್ಗೆ. ನಾನು ಹೆಚ್ಚು ಅದ್ರ ಬಗ್ಗೆ ತೀರಾ ಸುದೀರ್ಘವಾದ ಮಾಹಿತಿಯನ್ನು ನಾನು ಕೊಡಬೇಕಾಗಿಲ್ಲ. ಆ, ನಾಯಿಯ ಸರಾಸರಿ ಆಯಸ್ಸು ಹತ್ತರಿಂದ ಹನ್ನೆರಡು ವರ್ಷ. ಆನೆ ಅದರ ಸರಾಸರಿ ಆಯಸ್ಸು ಕಾಡಿನಲ್ಲಿದ್ರೆ ಎಪ್ಪತ್ತು ವರ್ಷ, ಅರವತ್ತರಿಂದ ಎಪ್ಪತ್ತು. ಕ್ಯಾಪ್ಟಿವ್ ಎಲಿಫೆಂಟ್ ಅಂತಾದ್ರೆ ಅದರದ್ದು ಎಂಬತ್ತರಿಂದ ನೂರು ಅಂತ ಲೆಕ್ಕ ಹಾಕ್ತಾರೆ ಸರಾಸರಿ ಆಯಸ್ಸು. ಒಂದು ನೂರತ್ತು ಬರ್ ಬದುಕ್ಬೋದು, ನೂರ ಇಪ್ಪತ್ತು ವರ್ಷ ಬದುಕ್ಬೋದು, ಅಥವಾ ನಲವತ್ತು ವರ್ಷಕ್ಕೆ ಸಾಯ್ಬೋದು. ಇದು ಸರಾಸರಿ ಆಯಸ್ಸಿನ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ಹಾಗೇನೆ ತಿಮಿಂಗ್ಲ ತಾವು ನೋಡಿರ್ಬೋದು, ಸಮುದ್ರದ ಆಳದಲ್ಲಿ ನೆಲೆ ನಿಂತಿರುವಂತಹ ಆ ಒಂದು ಅಕ್ವಾಟಿಕ್ ಅನಿಮಲ್ ಅದು. ಅದರ ಸರಾಸರಿ ಆಯಸ್ಸು ಕೂಡ ನೂರರ ಮೇಲೇನೆ. ಸಮುದ್ರ ಇದ್ರೂ ಕೂಡ ಅದರ ಸರಾಸರಿಯ ಜೀವನದ ಆಯಸ್ಸು ನೂರರ ಆಸುಪಾಸು ಮೇಲೆ. ಹೇಗೆ ಇದು ನಿರ್ಧಾರ ಆಗುತ್ತೆ? ಹಾಗೇನೆ ಆಮೆಯ ಆಯಸ್ಸು ಅಂತ ತಾವು ಕೇಳಿರ್ಬೋದು.
ಮೊನ್ಮೊನ್ನೆ ಕಳೆದ ವರ್ಷ ಅನ್ಸುತ್ತೆ, ಒಂದು ಆಮೆ ಸಾಯ್ತದು. ಅದು ಮುನ್ನೂರ ಇಪ್ಪತ್ತೈದು ವರ್ಷ ಬದುಕಿತದು ಆಮೆ. ನಾನ್ನೂರು ವರ್ಷ ಬದುಕದ ನಿದರ್ಶನಗಳು ಕೂಡ ನಮ್ಮಿದೆ ಇದೆ. ಅದರ ಸರಾಸರಿ ಆಯಸ್ಸೆ ಮುನ್ನೂರು. ಹೇಗೆ ಇದು ಮುನ್ನೂರು, ನೂರು, ಅರವತ್ತು, ಎಪ್ಪತ್ತು, ಹತ್ತು ಅಂತ ಹೇಳಿದ್ರೆ, ನಾವು ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡ್ತೀವಿ ಅನ್ನೋದ್ರ ಮೇಲೆ ಇದು ಅವಲಂಬಿತ ಆಗೊಂಡಿದೆ. ನಾಯಿ ನಿಮಿಷಕ್ಕೆ ನೂರ ಐವತ್ತರಿಂದ ನೂರ ಎಪ್ಪತ್ತೈದು, ಇನ್ನೂರು ಬಾರಿ ಉಸಿರಾಡತ್ತದು. ಬಹುಶಃ ತಾವು ಅದನ್ನ ಉಸಿರಾಟವನ್ನು ಗಮನಿಸಿರ್ಬೋದು. ನಾಲಿಗೆ ಆಚೆ ಹಾಕೊಂಡು ನೋಡಿ, ಅದೊಂಥರ ಒಳಗಡೆ ತಗೊಳ್ಳೋದು second fraction of a second, ಆಚೆ ಬಿಡೋದು ಫ್ರಾಕ್ಷನ್ ಆಫ್ ಎ ಸೆಕೆಂಡ್. ಹೀಗಾಗಿ ನಿಮಿಷಕ್ಕೆ ನೂರ ಐವತ್ತು, ನೂರ ಎಪ್ಪತ್ತೈದು, ಇನ್ನೂರವರೆಗೂ ಅದು ತಲುಪುತ್ತೆ. ಹಾಗಾಗಿ ಅದರ ಆಯಸ್ಸು ಕೇವಲ ಹತ್ತರಿಂದ ಹನ್ನೆರಡು ವರ್ಷ ಮಾತ್ರ. ಹದಿನೈದು ವರ್ಷ ಬದುಕಿದೆ, ಇಪ್ಪತ್ತು ವರ್ಷ ಬದುಕಿದೆ, ಅವೆಲ್ಲ ಎಕ್ಸೆಪ್ಷನ್. ಅದು ಮನೆಯಲ್ಲೇ ಸಾಕೊಂಡು ಅದಕ್ಕೆ ಔಷಧೋಪಚಾರ ಮಾಡಿಕೊಂಡು ಚೆನ್ನಾಗಿ ನೋಡ್ಕೊಂಡಾಗ ಅದು ಹದಿನೈದು ಇಪ್ಪತ್ತು ವರ್ಷ ಬದುಕಿರ್ಬೋದು. ಅಂತದ್ದು ಕೆಲವೆಲ್ಲ ಅಪವಾದ ಇದೆ ಇದಕ್ಕೆ, ನಿಯಮಕ್ಕೆ. ಮನುಷ್ಯನ ಆಯಸ್ಸು ಎಪ್ಪತ್ತೊಂದು ಅಂತ ಹೇಳಿದ್ರೆ ನಾವು ಹದಿನೈದರಿಂದ ಇಪ್ಪತ್ತು ಸತಿ ಉಸಿರಾಡ್ತೀವಿ. ಆನೆ ಇದೆಯಲ್ಲ, ಅದರ ಸರಾಸರಿ ವಯಸ್ಸು ಎಂಬತ್ತು, ನೂರು ಅಂತ ಹೇಳಿದ್ರೆ ಅದು ನಿಮಿಷಕ್ಕೆ ಒಂದರಿಂದ ಎರಡು ಬಾರಿ ಮಾತ್ರ ಉಸಿರಾಡತ್ತದು ಆನೆ. ಅದೇ ಆಮೆ ಇದೆಯಲ್ಲ, ಆಮೆ ಮಿನಿಮಮ್ ಅಂತಂದ್ರೂ ನಿಮಿಷಕ್ಕೆ ಒಂದು ಬಾರಿ ಉಸಿರಾಡ್ಬೋದು, ಅಥವಾ ಎರಡು ನಿಮಿಷಕ್ಕೆ ಒಂದು ಬಾರಿ ಉಸಿರಾಡ್ಬೋದು. ಅದು ಉಸಿರು ತಗೊಳ್ಳೋದು ನಿಧಾನ, ಉಸಿರನ್ನ ಹಿಡಿದಿಟ್ಕೊಳ್ಳೋದು ನಿಜಾನೇ ನಿಧಾನ, ಮತ್ತೆ ಉಸಿರನ್ನ ಬಿಡೋದು ಕೂಡ ಅತ್ಯಂತ ನಿಧಾನ ಗತಿಯಲ್ಲಿ ಬಿಡುತ್ತೆ. ಅಂದ್ರೆ ನಮ್ಮ ಆಯಸ್ಸಿನ ಹಿಂದೆ ಪ್ರಾಣಾಯಾಮ ಇದೆ ಅಂತ ಆಯ್ತು. ಯಾರು ನಿಮಿಷದಲ್ಲಿ ಅತ್ಯಂತ ಕಡಿಮೆ ಆವರ್ತನ ಇದೆಯೋ, ಎರಡರಿಂದ ಮೂರು ಸರಿ, ಒಂದ್ ಸರ್ತಿ ಅಥವಾ ಹತ್ತು ಸರ್ತಿ, ಹನ್ನೆರಡು ಸರ್ತಿ ಇದೆಯೋ ಅವರ ಆಯಸ್ಸು ದೀರ್ಘ. ಹಾಗಾಗಿ ಮನುಷ್ಯರಿಗೆ ಪ್ರಾಣಾಯಾಮ ಮಾಡಿ, ನಿಧಾನಕ್ಕೆ ಉಸಿರಾಡಿ, ಹಿಡಿದಿಟ್ಕೊಳ್ಳಿ, ಉಸಿರು ಬಿಡಿ. ಹೀಗೆ ಮಾಡೋದ್ರಿಂದ ನಿಮಿಷಕ್ಕೆ ನೀವು ಬಹುಶಃ ನಾಲ್ಕರಿಂದ ಐದು ಬಾರಿ ಮಾಡ್ಬೋದು. ಅಥವಾ ನಿಧಾನಕ್ಕೆ ಉಸಿರು ತಗೊಂಡು ಹಿಡಿದು ಇಟ್ಕೊಳ್ಳದೆ ಇದ್ರು ನಿಧಾನಕ್ಕೆ ಬಿಟ್ಟಾಗ ಒಂದ್ ಹತ್ತು ಸರ್ತಿ ಮಾಡ್ಬೋದು. ಎಷ್ಟು ಎಷ್ಟೊತ್ತು ಮಾಡ್ಬೋದು ನಾವು ದಿನದಲ್ಲಿ ಇದನ್ನ ಅಂತ ಹೇಳಿದ್ರೆ ಒನ್ ಅವರ್ ಮಾಡ್ಬೋದು. ಆದ್ರೆ ಆನಿಮಲ್ಸ್ ಹಂಗಲ್ಲ. ಆನೆ ಆಗ್ಲಿ, ತಿಮಿಂಗ್ಲ ಆಗ್ಲಿ, ಆಮೆ ಆಗ್ಲಿ ಹಂಗಲ್ಲ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಅದು ಹಾಗೆ ಮಾಡೋದು. ಆನೆ ಆದ್ರೆ ಒಂದರಿಂದ ಮೂರು ಸರಿ ಮಾಡುತ್ತೆ, ಆಮೆ ಆದ್ರೆ ಒಂದ್ ಸರಿ ಮಾಡುತ್ತೆ, ಅಥವಾ ಎರಡು ನಿಮಿಷಕ್ಕೆ ಒಂದ್ ಸರಿ ಮಾಡುತ್ತೆ.
ಕೆಲವು ಬಾರಿ ಈ ಜಲಚರ ಪ್ರಾಣಿಯಾದಂತ ತಿಮಿಂಗಲ ಹತ್ತು ನಿಮಿಷ ಉಸಿರಾಡೋದೇ ಇಲ್ಲ ಅದು. ಅದರ ವಿಶೇಷತೆ ಅದು. ಯಾಕಂತಂದ್ರೆ ಅದು ನೀರಿನಲ್ಲಿ ಇರುವಂತ ಆಕ್ಸಿಜನ್ ಅದಕ್ಕೆ ಸಾಲಲ್ಲ, ಡಿಸಾಲ್ವ್ಡ್ ಆಕ್ಸಿಜನ್ ಅಂತ ಕರಿತೀವಲ್ಲ, ಅದು ಅದಕ್ಕೆ ಸಾಲಲ್ಲ. ತಾವು ನೋಡಿರ್ಬೋದು ಡಿಸ್ಕವರಿ ಚಾನಲ್ನಲ್ಲೋ ನ್ಯಾಷನಲ್ ಜಾಗ್ರಫಿಕ್ನಲ್ಲೋ, ಅದು ಉಸಿರು ಆಚೆ ಹಾಕುತ್ತ ಹೊರಚಲ್ಲುತ್ತಲ್ಲ, ಒಳ್ಳೆ ಅದು ಒಳ್ಳೆ ಫೌಂಟನ್ ತರ ನೀರು ಒಂದು ಹತ್ತು ಇಪ್ಪತ್ತಡಿ ಮೇಲಕ್ಕೆ ಚಿಮ್ಮುತ್ತದು. ಅದು ಉಸಿರು ಬಿಡ್ತಿರೋದು ಮೇಲೆ ಬರುತ್ತೆ, ನೀರಿನ ಮೇಲೆ ಬರುತ್ತೆ. ಯಾಕಂದ್ರೆ ಡಿಸಾಲ್ವ್ಡ್ ಆಕ್ಸಿಜನ್ ಅದಕ್ಕೆ ಸಾಲಲ್ಲ. ಅದ್ರ ದೇಹಕ್ಕೆ ನೂರಾರು ಟನ್ ತೂಕ ಇರುವಂತಹ ದೇಹಕ್ಕೆ ನೀರಿನಲ್ಲಿ ಇರುವಂತ ಆಕ್ಸಿಜನ್ ಸಾಲಲ್ಲ, ಅದಕ್ಕೆ ಅದು ಆಚೆ ಬರುತ್ತೆ. ಆಚೆ ಬಂದು ಒಂದ್ಸತಿ ಉಸಿರು ತಗೊಂಡು ಹೊರಗಡೆ ಹೊರಟೋಗುತ್ತೆ, ಮತ್ತೆ ಮೇಲ್ ಬರುತ್ತೆ. ಇದು ಅದರ ಅದರ ಇಪ್ಪತ್ನಾಲ್ಕು ಗಂಟೆ ಮಾಡುವಂತ ಕೆಲಸ ಅದು. ಆನೆ ಇಪ್ಪತ್ನಾಲ್ಕು ಗಂಟೆ ಮಾಡುವಂತ ಕೆಲಸ. ಆದ್ರೆ ನಾವು ಯಾವುದೋ ಒಂದು ನಿರ್ದಿಷ್ಟ ಗಳಿಗೆಲ್ಲೋ, ಬೆಳಿಗ್ಗೆನೋ ಸಂಜೆನೋ ಯಾವಾಗ್ಲೋ ಮನಸ್ಸಿಗೆ ಬಂದಾಗ ನಾವು ಒಂದು ಗಂಟೆ ಪ್ರಾಣಾಯಾಮ ಮಾಡಿ, ಇನ್ ಬೇರೆ ಎಲ್ಲಾ ಸಮಯದಲ್ಲೂ ಇಪ್ಪತ್ತು ಸರಿನೋ ಇಪ್ಪತ್ತೈದು ಸರ್ತಿನೋ, ಕೋಪಗೊಂಡಾಗ ನಲವತ್ತು ಸರ್ತಿನೋ ನಲವತ್ತೈದು ಸರ್ತಿನೋ ಮಾಡಿದಾಗ ನಮಗೆ ಇನ್ನಿಲ್ಲದ ರೋಗ ರುಜಿನಗಳು ಬರ್ತವೆ. ಇದಕ್ಕೆಲ್ಲ ಮೂಲ ಕಾರಣ ಕೋಪ ಅಂತ ಆಯ್ತು. ಇದರ ಮುಂದುವರೆದ ಭಾಗವನ್ನ ಮುಂದಿನ ಎಪಿಸೋಡ್ನಲ್ಲಿ ನಾನು ಹೇಳ್ತೇನೆ. ನಮಸ್ಕಾರ.